ಒಂದಷ್ಟು ಜನ ಸರ್ಕಾರಿ ನೌಕರರು, ಇನ್ನೊಂದಷ್ಟು ಮಂದಿ ಪ್ರತಿ ತಿಂಗಳು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್. ಹೀಗಿದ್ರೂ ಸರ್ಕಾರಿ ಸೌಲಭ್ಯಕ್ಕಾಗಿ ನಿಯಮ ಉಲ್ಲಂಘಿಸಿ ಅನಧಿಕೃತವಾಗಿ ಪಡಿತರ ಚೀಟಿ ಪಡೆದು ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದಾರೆ. ಈ ಬಗ್ಗೆ ಆಹಾರ ಇಲಾಖೆ ಸಮರ ಸಾರಿದ್ದು ಅನಧಿಕೃತರ ಪಟ್ಟಿ ಸಿದ್ಧವಾಗಿದೆ. ಹಾಗಿದ್ರೆ ಜಿಲ್ಲೆಯಲ್ಲಿ ಎಷ್ಟು ಅಕ್ರಮ ಪಡಿತರ ಚೀಟಿ ಇವೆ ಅಂತೀರಾ? ಇಲ್ಲಿದೆ ನೋಡಿ. Davanagere ಜಿಲ್ಲೆಯಲ್ಲಿವೆ 39,000 ಅಕ್ರಮ ಪಡಿತರ. 68 ಸರ್ಕಾರಿ ನೌಕರರು, 2,354 ಮಂದಿ ಟ್ಯಾಕ್ಸ್ ಪೇಯರ್ಸ್. ಅಕ್ರಮ ಪಡಿತರ ಚೀಟಿ ವಿರುದ್ಧ ಆಹಾರ ಇಲಾಖೆ ಸಮರ. ಪಡಿತರ ಚೀಟಿಯಲ್ಲಿ ಅನೇಕ ಅಕ್ರಮಗಳು ನಡೆಯುತ್ತಿವೆ. ಸಾಮಾನ್ಯವಾಗಿ ಅಂತ್ಯೋದಯ ಮತ್ತು ಬಿಪಿಎಲ್ ಪಡಿತರ ಚೀಟಿ ಪಡೆಯಬೇಕಾದರೆ ಯಾವುದೇ ಸರ್ಕಾರಿ ನೌಕರಿ ಹೊಂದಿರಬಾರದು, ವಾರ್ಷಿಕ 1.20 ಲಕ್ಷ ರೂಪಾಯಿ ಆದಾಯ ಮೀರಿರಬಾರದು, 3 ಹೆಕ್ಟೇರ್ಗಿಂತ ಹೆಚ್ಚು ಭೂಮಿ ಇರಬಾರದು ಹಾಗೂ ಸ್ವಂತ ಬಳಕೆಗೆ 4 ಚಕ್ರ ವಾಹನ ಇರಬಾರದು ಎಂಬ ಮಾನದಂಡವಿದೆ. ಆದರೆ ಕೆಲವರು ಲಕ್ಷಾಂತರ ರೂಪಾಯಿ ವರಮಾನ ಇದ್ದರೂ ಅಕ್ರಮವಾಗಿ ಬಿಪಿಎಲ್ ಪಡಿತರ ಚೀಟಿ ಪಡೆಯುತ್ತಿದ್ದಾರೆ. ಹಾಗಾಗಿ ಸರ್ಕಾರದ ಆದೇಶದಂತೆ ಈ ಬಗ್ಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ತನಿಖೆ ನಡೆಸಿ ಅಕ್ರಮವಾಗಿ ಪಡೆದಿರುವ ಪಡಿತರ ಚೀಟಿಯನ್ನ ಅಮಾನತು ಮಾಡಲು ಮುಂದಾಗಿದೆ. Davanagere ಜಿಲ್ಲೆಯಲ್ಲಿ ಒಟ್ಟು 39,693 ಅಕ್ರಮ ಬಿಪಿಎಲ್ ಕಾರ್ಡ್ಗಳಿದ್ದು, ಅದರಲ್ಲಿ 60 ಜನ ಸರ್ಕಾರಿ ನೌಕರರು, 2,354 ಮಂದಿ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ. ಯಾವುದೇ ವ್ಯಕ್ತಿ ಸರ್ಕಾರಿ ನೌಕರಿ ಪಡೆದ ಬಳಿಕ ಬಿಪಿಎಲ್ ಕಾರ್ಡ್ ಸರೆಂಡರ್ ಮಾಡಬೇಕು. ಆದರೆ ಜಿಲ್ಲೆಯಲ್ಲಿ 60 ಜನ ಇದುವರೆಗೂ ಸೌಲಭ್ಯ ಪಡೆಯುತ್ತಿದ್ದಾರೆ. ಹೀಗಾಗಿ 68 ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಆಹಾರ ಇಲಾಖೆ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ.
ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಕಚೇರಿಯಿಂದ ಕಳಿಸಲಾದಂಥ ಡೇಟಾದಲ್ಲಿ 4,900 ಜನ ಡೆತ್ ಮೆಂಬರ್ಸ್ ಅಂದರೆ ಮರಣ ಹೊಂದಿದವರ ಹೆಸರನ್ನು ನಾವು ನಮ್ಮ BPL ಕಾರ್ಡ್ನಿಂದ ತೆಗೆದುಹಾಕಿದ್ದೀವಿ. ಅದೇ ರೀತಿ ಕಳೆದ 6 ತಿಂಗಳಿಂದ ಯಾರೆಲ್ಲ ಪಡಿತರವನ್ನು ಪಡೆದಿಲ್ವೋ ಅಂಥವರ ಡೇಟಾವನ್ನು ಕೂಡ ನಮ್ಮ ಆಯುಕ್ತರ ಕಚೇರಿಯಿಂದ ಕಳಿಸಿದರು. 4,332 ಅಂತಹ ಕಾರ್ಡ್ಗಳನ್ನು ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡಿಟ್ಟಿದ್ದೀವಿ. ಅದೇ ರೀತಿ ಆಯುಕ್ತಾಲಯದಿಂದ 39,693, 1,20,000 ನಮ್ಮ BPL ಮಾನದಂಡ ಏನಿದೆಯಲ್ಲ ಆ ಮಾನದಂಡವನ್ನು ಮೀರಿರುವಂಥ, ಅದಕ್ಕಿಂತ ಹೆಚ್ಚು ಆದಾಯ ಇರುವಂಥ ಕಾರ್ಡ್ಗಳ ಡೀಟೇಲ್ಸನ್ನು ಕಳಿಸಿದರು. ಅದನ್ನು ನಮ್ಮ ತಾಲೂಕು ಹಂತದಲ್ಲಿ ಕಳಿಸಿಕೊಟ್ಟು ನಮ್ಮ ಫುಡ್ ಇನ್ಸ್ಪೆಕ್ಟ್ರಿಂದ ಪರಿಶೀಲನೆ ಮಾಡಲಾಗ್ತಾ ಇದೆ. 2,354 ಇನ್ಕಮ್ ಟ್ಯಾಕ್ಸ್ ಪೇಸ್ ಅಂದರೆ ಆದಾಯ ತೆರಿಗೆಯನ್ನು ಪಾವತಿಸ್ತಾ ಇರುವಂಥ BPL ಕಾರ್ಡ್ದಾರರ ಮಾಹಿತಿಯನ್ನು ಕೂಡ ನಮ್ಮ ಕೇಂದ್ರ ಕಚೇರಿಯಿಂದ ಬಂದಿತ್ತು. ಅದನ್ನು ಕೂಡ ನಾವು ಈಗ ನಮ್ಮ ಆಹಾರ ನಿರೀಕ್ಷಕರಿಂದ ಪರಿಶೀಲಿಸ್ತಾ ಇದ್ದೀವಿ. ಪ್ಲಸ್ ಆದಾಯ ತೆರಿಗೆ ಇಲಾಖೆಗೆ ಪತ್ರ ಬರೆದು ಅವರಿಂದ ಡೇಟಾವನ್ನು ನಾವು ಕಲೆಕ್ಟ್ ಮಾಡ್ಕೋತಾ ಇದ್ದೀವಿ.
ಸರ್ಕಾರಿ ನೌಕರರು ಅಕ್ರಮವಾಗಿ ಪಡಿತರ ಚೀಟಿ ಹೊಂದಿರುವುದು ಸಾಬೀತಾದರೆ ಆ ನೌಕರ ಸರ್ಕಾರಿ ಉದ್ಯೋಗಕ್ಕೆ ಸೇರಿದ ದಿನದಿಂದ ಈವರೆಗೂ ಕುಟುಂಬದ ಎಷ್ಟು ಸದಸ್ಯರ ಹೆಸರಿನಲ್ಲಿ ಪಡಿತರ ಧಾನ್ಯ ಪಡೆದಿದ್ದಾರೆ ಎಂಬುದನ್ನು ಲೆಕ್ಕ ಹಾಕಿ ದಂಡದ ರೂಪದಲ್ಲಿ ವಸೂಲಿ ಮಾಡಲಾಗುವುದು ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಖಡಕ್ ಎಚ್ಚರಿಕೆ ನೀಡಿದೆ. ಜಿಲ್ಲೆಯಲ್ಲಿ 3,25,111 ಬಿಪಿಎಲ್ ಕಾರ್ಡ್ ಇದ್ದು, 45,157 ಅಂತ್ಯೋದಯ ಕಾರ್ಡ್ ಹಾಗೂ 45,911 ಎಪಿಎಲ್ ಕಾರ್ಡ್ ಇದ್ದು, ಒಟ್ಟು 4,16,179 ಕುಟುಂಬಗಳು ಪಡಿತರ ಚೀಟಿಯನ್ನು ಹೊಂದಿರುವುದು ಕಂಡುಬಂದಿದೆ.
ಜಿಲ್ಲೆಯಲ್ಲಿ 68 ಜನರ ಒಂದು BPL ಮಾಹಿತಿ HRMSನಲ್ಲಿ ಸಿಕ್ಕಿರೋದ್ರಿಂದ ಆ ನೌಕರಸ್ಥರ ವಿವರವನ್ನು ಪಡ್ಕೊಂಡು ಅವ್ರಿಗೆ ನೋಟಿಸನ್ನು ಕೊಟ್ಟಿದ್ದೀವಿ. ಅವ್ರೇನು ಸಮಜಾಯಿಷಿ ಕೊಡ್ತಾರಲ್ಲ, ಆ ಸಮಜಾಯಿಷಿ ಮೇಲೆ ಇಡೀ ಒಂದು 39,693 ಇರ್ಬೋದು, ನಂತರ ಇನ್ಕಮ್ ಟ್ಯಾಕ್ಸ್ ಪೇಯ್ಸ್ 2,354 ಇರ್ಬೋದು, ನಂತರ ಜಾಬ್ ಹೋಲ್ಡರ್ಸ್ 68 ಜನ, ಇವರೆಲ್ಲರ ಸಮಗ್ರ ಮಾಹಿತಿಯನ್ನು ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೀವಿ. ನಂತರ ಸರ್ಕಾರದ ನಿರ್ದೇಶನದಂತೆ ಅವರನ್ನು ಸಸ್ಪೆಂಡಲ್ಲಿ ಇಡ್ಬೋದಾ ಅಥವಾ ಅವರನ್ನು ರದ್ದುಗೊಳಿಸ್ಬೇಕಾ ಅನ್ನುವಂಥ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತದೆ.
ಸರ್, ಇಂತಿಷ್ಟು ಹೆಕ್ಟೇರ್ಗಳಿದ್ರೆ ಅವ್ರಿಗೆ ಬರಲ್ಲ ಅನ್ನುವಂಥದ್ದು ಒಂದು.
3 ಹೆಕ್ಟರ್ಗಿಂತ ಹೆಚ್ಚು ಜಮೀನನ್ನು ಹೊಂದಿದರೆ ಅಂಥವರು BPL ಕಾರ್ಡ್ಗೆ ಅನರ್ಹರು.
ಹಾಂ.
1,20,000ಕ್ಕಿಂತ ಹೆಚ್ಚು ಕುಟುಂಬದ ಆದಾಯ ಇದ್ದರೆ ಅಂಥವರು ಕೂಡ ಅನರ್ಹರು. ಈಗ ಸದ್ಯಕ್ಕೆ ನಮಗೆ ಕೊಟ್ಟಿರೋದು 1,20,000ಕ್ಕಿಂತ ಹೆಚ್ಚು ಆದಾಯ ಇರುವಂಥವರು, ಇನ್ಕಮ್ ಟ್ಯಾಕ್ಸ್ ಪೇಯಿಸ್, ನಂತರ HRMS ಡೇಟಾದಲ್ಲಿರುವಂಥ 68 ಜನ ನೌಕರಸ್ಥರ ಮಾಹಿತಿ. ಇದನ್ನು ಪರಿಶೀಲನೆ ಮಾಡಿ ಈ ಕಾರ್ಡ್ಗಳ ಬಗ್ಗೆ ವರದಿಯನ್ನು ಕೊಡಬೇಕಾಗಿದೆ. ವರದಿ ಕೊಟ್ಟ ನಂತರ ಗೌರ್ಮೆಂಟ್ ಏನು ಡಿಸಿಷನ್ ತೊಗೋತದಲ್ಲ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ.
ಅನಧಿಕೃತ.
ದಂಡ ಸರ್ಕಾರಿ ನೌಕರಸ್ಥರಿಗೆ ದಂಡ ಹಾಕಲಿಕ್ಕೆ ಪ್ರಾವಿಷನ್ ಇದೆ. ಅದನ್ನು ಹೊರತುಪಡಿಸಿದಂತೆ ಈಗ ಇಡೀ ಈ 39,634 ಇದಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, HRMS, ಇದನ್ನೆಲ್ಲವನ್ನು ಸಮಗ್ರ ಮಾಹಿತಿಯನ್ನು ಕ್ರೋಢೀಕರಿಸಿ ನಾವು ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೀವಿ. ಅಲ್ಲಿಂದ ಅವ್ರು ಏನು ಡಿಸಿಷನ್ ತಗೋತಾರಲ್ಲ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಒಟ್ಟಾರೆಯಾಗಿ ಆಹಾರ ಮತ್ತು ನಾಗರಿಕ ಇಲಾಖೆ ತನಿಖೆಯ ಮೇರೆಗೆ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರರು ಅಕ್ರಮವಾಗಿ ಪಡಿತರ ಚೀಟಿ ಹೊಂದಿರುವುದು ಬೆಳಕಿಗೆ ಬಂದಿದ್ದು, ಅಂತಹ ಕಾರ್ಡ್ಗಳನ್ನು ಅಮಾನತು ಮಾಡಲಾಗಿದೆ. ಇನ್ನಾದರೂ ಪಡಿತರ ಚೀಟಿಗಳಲ್ಲಿ ಆಗುತ್ತಿರುವ ಅಕ್ರಮಕ್ಕೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.